ಋಷಿಯ ಹತ್ತಿರ ಮಾತಾಡ್ತಾ ಇದ್ದಾರೆ. ಬಹಳ ಆಶ್ಚರ್ಯ ಅನ್ನಿಸ್ತಾ ಇದೆ. ಅವರ ಕೈಯಲ್ಲಿ ಏನೇನು ಆಯುಧಗಳಿತ್ತು ಅಂತ ಅದರದ್ದೇ ಒಂದಿಷ್ಟು ಲಕ್ಷಣಗಳನ್ನು ಹೇಳುತ್ತಾರೆ. ಏತದ್ಧಿ ಕಿಲ ದೇವಾನಾಂ ವಯೋಭವತಿ ನಿತ್ಯದ ಯಥೇಮೇ ಪುರುಷವ್ಯಾಘ್ರ ದೃಶ್ಯಂತೆ ಪ್ರಿಯದರ್ಶನಾ. ಇವರೇ ಎಲ್ಲ ದೇವತೆಗಳು. ಇವರಿಗೆ ತ್ರಿದಶರು ಅಂತ ಹೆಸರು. ತ್ರಿದಶರು ಅಂದರೆ 3 × 10 ಅಂತ. ಎಷ್ಟು ಸಾವಿರ ವರ್ಷ ಆದರೂ ಅವರು 30ರವರ ಥರನೇ ಇರ್ತಾರೆ. 30 ದಾಟಿ ಹೋಗುವುದೇ ಇಲ್ಲ ಅವರ ವಯಸ್ಸು. 30 ಅನ್ನೋದು ಒಂದು ರೀತಿ ಪರ್ಫೆಕ್ಟ್ ಶರೀರ. ಯಾಕೆಂದರೆ ಬರೀ 15ರ ಶರೀರ ನೋಡ್ಲಿಕ್ಕೆ ಚೆನ್ನಾಗಿರ್ಬೋದು, ತಲೆಗಟ್ಟಿ ಇರಲ್ಲ. 35 ಆದಮೇಲೆ ದೇಹ ದುರ್ಬಲ ಆಗುತ್ತೆ, ತಲೆ ಬೆಳೆಯುತ್ತೆ. ಅಂದರೆ ದೇಹ ಸಮರ್ಥವಾಗಿ ಅದೂ ಪೂರ್ಣತೆಯನ್ನು ಪಡೆದಿರುತ್ತೆ, ಬುದ್ಧಿಯು ವಿವೇಕದ ಹದ್ದು ಬಸ್ತಿಗೆ ಬಂದಿರುತ್ತೆ. ಅಂತಹ ಸ್ಥಿತಿಯಲ್ಲಿರುವವರು ದೇವತೆಗಳು. ಇವರು ಯಾವಾಗಲೂ ಹೀಗೆ ಕಾಣ್ತಾರೆ. ದೇವತೆಗಳ ವಯೋಭವತಿ ನಿತ್ಯದ, ದೇವತೆಗಳಿಗೆ ಹೀಗೆ ಯಾವತ್ತು ಆ ಆರೋಗ್ಯ, ಅದರ ಜೊತೆಗೆ ಸೌಂದರ್ಯ ಎಲ್ಲವೂ ಒಂದೇ ಥರ ತುಂಬಿಕೊಂಡಿರುತ್ತೆ. ಅವರಿಗೆ ದೇಹದ ಬದಲಾವಣೆ ಆಗಲಿ, ವಿಕಾರ ಆಗಲಿ, ಸ್ವಲ್ಪ ದಿವಸ ಯಾಕೋ ಆಮೇಲೆ ಕೋಲು ಬೇಕು ಅಂತ ಅನಿಸೋದು ನಡಿಲಿಕ್ಕೆ, ಆಮೇಲೆ ಎದುರುಗಡೆಯವರು ನೀವು ಅವರಲ್ವಾ ಅಂತ ಕೇಳುವುದು, ಈ ಪರಿಸ್ಥಿತಿ ಬರುವುದೇ ಇಲ್ಲ. ಅವರು ಯಾವಾಗ ಇಳಿದು ಬಂದರೂ ಅದೇ ರೀತಿ ಅವರ ಸಾಮರ್ಥ್ಯ ಇರುತ್ತೆ. ಇಂದ್ರಿಯಗಳ ಪಾಠವ ಕುಸಿಯುವುದು ಅಂತಿಲ್ಲ, ದೇಹದ ಶಕ್ತಿ ಜಾರುವುದು ಅಂತಿಲ್ಲ, ಅಥವಾ ಎಷ್ಟೋ ದಿವಸ ಆದಮೇಲೆ ನಾನು ಅವತ್ತೊಂದೇನೋ ಹೇಳಿದ್ನಲ್ಲ ಅಂತ ನೆನಪು ಮಾಡಿಕೊಂಡು ತಲೆ ಬಿಸಿ ಮಾಡಿಕೊಳ್ಳೋದು ಇಲ್ಲ. ಇದು ಅವರಿಗಿರುವ ಬೌದ್ಧಿಕವಾದ, ದೈಹಿಕವಾದ ಸಹಜವಾದ ಶಕ್ತಿ. ಅದನ್ನೇ ಅವನು ಪರಿಚಯ ಮಾಡಿ ಕೊಡ್ತಾ ಲಕ್ಷ್ಮಣನಿಗೆ ಹೇಳ್ತಾನೆ, ಯಥೇಮೇ ಪುರುಷವ್ಯಾಘ್ರಾಹ. ಅದರಿಂದಾಗಿ ಇವರು ಯಾವಾಗಲೂ ಕೂಡ ನೋಡ್ಲಿಕ್ಕೆ ಬಹಳ ಚಂದ, ಪ್ರಿಯ ದರ್ಶನ. ಮತ್ತು ಅವರನ್ನು ನೋಡಿದರೆ ನಮಗೆ ಪ್ರಿಯವೇ ಆಗುತ್ತೆ. ದೇವತೆಗಳನ್ನು ನದೇವ ತೋಷಣಂ ವೃಥ, ದೇವತೆಗಳನ್ನು ಒಲಿಸಿಕೊಂಡ್ರೆ, ಅವರು ನಮ್ಮನ್ನು ಅನುಗ್ರಹಿಸಿದರೆ ಯಾವತ್ತೂ ತೊಂದರೆ ಆಗೋದು ಅಂತ ಇಲ್ವೇ ಇಲ್ಲ. ಯಾವುದಕ್ಕೆ ಒಲಿಸಿಕೊಳ್ತೇವೆ ಅನ್ನೋದ್ರ ಮೇಲೆ ಡಿಪೆಂಡ್.